ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಈ ಕಲ್ಲು ಬಂಡೆ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಎಲ್ಲಿದ್ದೀವಿ ಅಂತ. ಮರಳವಾಡಿ ತೋಟದಲ್ಲಿದ್ದೀವಿ. ಇದು ನಾವು ಫಸ್ಟ್ ಬಂದು ನೋಡುವಾಗ ಇದ್ದಂಥ ಸೀನ್ ಹೇಗಿತ್ತಪ್ಪ ಅಂದರೆ, ಇಲ್ಲಿ ಒಂದು ದನ ಹಿಡಿಯೋಕ್ಕಾಗಲ್ಲ, ಟ್ಯಾಕ್ಟ್ರು ತಿರುಗಾಡೋಕ್ಕಾಗಲ್ಲ, ಮತ್ತು ಇನ್ನು ಯಾವುದೇ ಕೃಷಿಗೆ ಇದು ಯೋಗ್ಯವಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಎಲ್ಲ ಭಾಗವನ್ನು ಅವ್ರು ತೋಟ ಮಾಡಿ ಇದೊಂದು ಭಾಗವನ್ನು ಹಾಗೆ ಇಟ್ಕೊಂಡಿದ್ರು. ಆಗ ನಾವು ಇದನ್ನು ನೋಡಿ ಇದನ್ನು ಏನು ಮಾಡ್ಬೋದು ಅಂದಾಗ ಅವರು ಇದು ಒಟ್ಟಿನಲ್ಲಿ ತೋಟ ಆಗಬೇಕು, ಇದಕ್ಕೆ ತಗುಲುವ ಖರ್ಚು ವೆಚ್ಚದ ಬಗ್ಗೆ ಏನು ಚಿಂತೆ ಮಾಡಬೇಡಿ ಅಂತ ಹೇಳಿದ ಮೇಲೆ ನಾವು ಇಲ್ಲಿ ಪ್ರತಿ ಒಂದೊಂದು ಭಾಗವನ್ನು ಒಂದೊಂದು ಪೀಸ್ ಮಾಡಿಕೊಂಡು ಅದಕ್ಕೆ ಒಂದೊಂದು ಟ್ರೆಂಚ್ ತೆಗೆದು ಒಂದು ಮೂರರಿಂದ ನಾಲ್ಕು ಅಡಿ ಆಳದಲ್ಲಿ ಟ್ರೆಂಚ್ ತೆಗೆದು ನೋಡಿ ಇಲ್ಲೆಲ್ಲ ಫುಲ್ಲು ಪಕ್ಕದಲ್ಲೆಲ್ಲ ಇಲ್ಲಿ ಟ್ರೆಂಚ್ ಬರ್ತದೆ. ಅಲ್ಲಿ ನೀರು ವಿಪರೀತ ನೀರು ಬರೋದನ್ನ ಇಲ್ಲಿ ಟ್ರೆಂಚ್ ತೆಗೆದು ಇಲ್ಲಿ ಟ್ರೆಂಚ್ ತೆಗೆದು ನೀರನ್ನು ಆರಿಸಿ ಇದೇ ರೀತಿ ಎಲ್ಲ ಕಡೆಯೂ ಟ್ರೆಂಚ್ ತೆಗೆದು ಆರಿಸಿ ಬೇರೆ ಬೇರೆ ನೀರು ಭಾಗ ಮಾಡಿಕೊಂಡು ನೀರು ಆರಿಸಿದ ಮೇಲೆ ನಾವಿಲ್ಲಿ ಇವಾಗ ಅಡಿಕೆ ಗಿಡವನ್ನು ಇಲ್ಲಿ ಹಾಕ್ತಾ ಹಾಕಿದ್ದೀವಿ. ಕೆಲವು ಅಡಿಕೆ ಗಿಡ ನಿಮ್ಗೆ ಕಾಣಿಸ್ತಾ ಇದೆ, ಕೆಲವು ಬಾಡಿದೆ. ಇಲ್ಲಿ ಅಗಸೆ ಗ್ಲಿಸಿಡಿಯಾ ಗಿಡವನ್ನು ಇಲ್ಲಿ ಹಾಕಿದ್ದೀವಿ. ಮತ್ತು ನಾವು ಡ್ರಿಪ್ ಪೈಪ್ನ ಆ ಸೈಡಲ್ಲಿ ಮಾಡ್ಕೊಂಡಿರೋದ್ರಿಂದ ಈ ಮಧ್ಯದಲ್ಲಿ ಕಡ್ಡಿ ಅದಕ್ಕೆ ಬೆಂಡ್ ಆಗ್ತದೆ ಅಂದ್ಬಿಟ್ಟು ಡ್ರಿಪ್ ಏನು ಮಾಡಿದ್ರೆ ಒಂದು ಮರದ ಒಂದು ಕಡ್ಡಿಯನ್ನು ಸಪೋರ್ಟ್ ತಗೊಂಡು ಡ್ರಿಪ್ ನೀರನ್ನು ನಾವು ಈ ರೀತಿ ಸಾಗಿಸ್ಕೊಂಡಿದ್ದೇವೆ. ಇಲ್ಲಿ ಹೀಗೆ ಈ ಭೂಮಿಯನ್ನು ರೆಡಿ ಮಾಡಬೇಕಾದ್ರೆ ಜೆ ಸಿ ಬಿ ಇಟಾಚಿಯಲ್ಲಿ ಈ ರೀತಿ ಟ್ರೆಂಚನ್ನು ತೆಗೆದು ವಿಶಾಲವಾಗಿ ಟ್ರೆಂಚ್ ತೆಗೆದು ನೀರು ಆರಬೇಕು. ಇಲ್ಲಿ ನೀರು ಆರಿದಾಗ ನಾವು ಇಲ್ಲಿ ಏನೋ ತೋಟ ಮಾಡ್ಬೋದು. ಈ ರೀತಿ ನಾವು ಇಲ್ಲಿ ಏನು ಮಾಡಿದ್ವಿ ಅಂದರೆ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀವಿ. ಈ ನಾಲ್ಕು ಪೀಸ್ಗಳನ್ನು ಮಾಡಿಕೊಂಡು ಇಲ್ಲಿ ಅಗಸೆ ಗ್ಲಿಸಿಯ ನುಗ್ಗೆಯನ್ನು ಹಾಕಿದ್ದೇವೆ. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತು ಮಾರ್ಚ್ ಮೂರನೇ ತಾರೀಕು. ನಾವು ಇನ್ನು ಜೂನ್ ಆರಕ್ಕೆ ನಾವಿಲ್ಲಿ ನಿಮಗೆ ಶೂಟ್ ಮಾಡಿ ತೋರಿಸ್ತೇವೆ. ಆಗ ಇಲ್ಲಿ ಒಬ್ಬ ತಿರುಗಾಡಿದ್ರೂ ಕಾಣಿಸ್ಬಾರ್ದು, ಆ ರೀತಿಯಲ್ಲಿ ಇಲ್ಲಿ ತೋಟ ಎದ್ದು ನಿಂತಿರ್ತದೆ. ಅದ್ರ ಬಗ್ಗೆ ಏನು ಚಿಂತೆ ಬೇಡ. ನಾವು ಮೂರು ತಿಂಗಳು ಟೈಮ್ ತಗೊಡ್ತಾ ಇದ್ದೀವಿ. ಮೂರು ತಿಂಗಳಲ್ಲಿ ನಮಗೆ ಈ ತೋಟವನ್ನು ಫುಲ್ಲು ಹಸಿರಾಗಿ ನಾವು ಇದನ್ನ ಮಾಡ್ತೇವೆ. ಈಗ ಬೇಸಿಗೆ ಇರೋದ್ರಿಂದ ಇಲ್ಲಿ ಗಿಡಗಳು ಭಾಳ ಚೆನ್ನಾಗಿ ಬರ್ತವೆ. ಮಳೆಗಾಲದಲ್ಲಿ ಬರೋ ಮೊದಲನೇ ಗಿಡಗಳು ರೆಡಿ ಆಗಿಬಿಡ್ಬೇಕು. ನೋಡಿ, ನಾನು ನಿಮಗೆಲ್ಲ ತುಂಬ ಜನರಿಗೆ ಹೇಳ್ತೀನಿ, ಉಗುನಿ ಅಂಬು ಅಂದರೆ ನೋಡಿ ತುಂಬ ಜನ ಯೂಟ್ಯೂಬಲ್ಲಿ ಕೇಳ್ತೀರಿ ಉಗುನಿ ಅಂಬು ಅಂದರೆ ಯಾವುದು ಅಂತ. ಇದು ಉಗುನಿ ಅಂಬು. ತುಂಬ ಜನ ಉಗುನಿ ಅಂಬು ಅಂತ ಹೇಳಿದ್ರೆ ಅಮೃತ ಬಳ್ಳಿ ಎಲೆನೆಲ್ಲ ಕಳಿಸ್ತೀರಿ. ಇದು ಉಗುನಿ ಅಂಬು. ಇದು ಇದ್ರ ಎಲೆಯನ್ನು ನಾವು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ನಮ್ಮ ತೋಟದಲ್ಲಿ ಗಿಡಗಳಿಗೆ ಯಾವುದಾದ್ರೂ ಹುಳ ಬಂದಿದ್ದರೆ ಅಥವಾ ಅದೇನೋ ಸರಿಯಾಗಿ ಬೆಳವಣಿಗೆ ಆಗ್ತಾಯಿಲ್ಲ ಅಂತೇಳಿದ್ರೆ ಇದರ ರಸವನ್ನು ಸ್ಪ್ರೇನು ಮಾಡ್ಬೋದು. ನಾವು ಇದನ್ನು ಡ್ರಿಪ್ ಮೂಲಕನೂ ಕೊಡ್ಬೋದು, ಗಿಡಗಳಿಗೆ ಹಾಯಿಸ್ಬೋದು. ಇಲ್ಲಿ ನಾವು ಇಲ್ಲಿ ಆರಾರು ಅಡಿಗೆ ಸಾಲು ಮಾಡ್ಕೊಂಡಿದ್ದೇವೆ. ಇಲ್ಲಿ ಅಡಿಕೆ ಗಿಡ ನಾವು ಗಿಡದಿಂದ ಗಿಡಕ್ಕೆ, ಅಡಿಕೆ ಗಿಡ ನಿಮಗಿಲ್ಲ ತುಂಬ ಬಾಡ್ದಂಗೆ ಕಾಣಿಸ್ತಾ ಇದೆ, ಅದು ಪಿಕಪ್ ಆಗ್ತದೆ. ಈಗ ಈ ಬಿಸಿಲಿಗೆ ಇದೆಲ್ಲ ಎಲ್ಲ ಬಾಡ್ದಂಗೆ ಕಾಣ್ತದೆ. ಇದು ನೋಡಿ, ಇದು ಇದು ಅಗಸೆ, ಗ್ಲೀಸಿಡಿಯಾ, ನುಗ್ಗೆ. ಹೀಗೆ ಇಲ್ಲಿ ಡ್ರೈನೇಜ್ನ ತಗೊಂಡು ಪ್ರತಿ ಒಂದೊಂದು ಭಾಗವನ್ನು ನಾವು ನೀರು ಹೋಗಲಿಕ್ಕೆ, ನೀರು ಆರಲಿಕ್ಕೆ ಅಂತ ಮಾಡಿರೋದು ಇಲ್ಲಿ. ಇಲ್ಲಿ ನೀರು ಆರಬೇಕು ಅನ್ನೋ ಒಂದು ಸಮಸ್ಯೆಗೆ ನಾವು ಈ ಥರ ಮಾಡಿದ್ದೀವಿ. ಈ ಥರ ಇಲ್ಲಿ ಆರ್ಕೊಂಡು ಬಂದು ಅದನ್ನು ಈ ರೀತಿ ತಗೊಂಡು ಇಲ್ಲಿ ಇಲ್ಲಿಗೆ ಕನೆಕ್ಟ್ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಂದೊಂದು ಪೀಸ್ ಅಷ್ಟೇ ಈ ರೀತಿ ಬಂದು ಎಲ್ಲ ಕನೆಕ್ಟ್ ಆಗಿದೆ. ಕನೆಕ್ಟ್ ಆಗಿ ಇಲ್ಲೂ ಒಂದು ಡ್ರೈನೇಜ್ ತಗೊಂಡಿದ್ದೀವಿ. ಮತ್ತು ಪ್ರತಿ ಜಾಗಕ್ಕೆ ನಾವು ಟ್ಯಾಕ್ಟ್ರ್ ಹೋಗಬೇಕಾದ್ರೆ ಅಂದ್ಬಿಟ್ಟು ಇಲ್ಲೊಂದು ಎರಡೆರಡು ಪೈಪ್ ಹಾಕ್ಬಿಟ್ಟು ಎಂಟೆಂಟು ಎಂಟು ಕಾಲಡಿ ಎಂಟು ಕಾಲಡಿ ಎರಡು ಪೈಪ್ ಹಾಕಿದ್ದೀವಿ. ಅಂದರೆ ನಾಳೆಗೆ ಏನಾದರೂ ಇಲ್ಲಿ ಹೋಗಬೇಕಂದ್ರೆ ಟ್ಯಾಕ್ಟ್ರ್ ಹೋಗ್ಬೇಕಂದ್ರೆ ಉಳ್ಬೇಕು ಅಂತ ಹೇಳಿದ್ರೆ, ಅಥವಾ ಅಲ್ಲಿ ಬೋರು ರಿಪೇರಿ ಮಾಡಬೇಕು ಅಂತ ಹೇಳಿದಾಗ ನಮ್ಗೆ ಏನು ಮಾಡಬೇಕು, ಈ ದಾರಿ ನಾವು ಇಲ್ಲಿ ಫ್ರೀಯಾಗಿ ಬಿಟ್ಕೊಂಡಿರಬೇಕು. ಈಗ ಅಲ್ಲಿ ಮಾಡಿದ್ದೇವೆ. ಹಾಗೆ ಒಂದು ಎರಡು ಮೂರು ನಾಲ್ಕು ಅಂದ್ಬಿಟ್ಟು ಎ ಬಿ ಸಿ ಡಿ ಅಂದ್ಬಿಟ್ಟು ನಾಲ್ಕು ಬ್ರ್ಯಾಂಚ್ಗಳನ್ನ ನಾವು ಅಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗೆ ಇದು ಬೇಲಿ ಪಕ್ಕದಲ್ಲಿ ಜಟ್ರೋಪ ಅಲ್ಲಿದೆ. ಅಲ್ಲಿಂದ ನಾಲ್ಕು ಅಡಿಯಲ್ಲಿ ಇಲ್ಲಿ ಎಸ್ ಬಿ ಎಮ್ ಬರ್ತದೆ, ಸಿಲ್ವರು, ತುರ್ಬೇವು, ಮಹಾಗನಿ ಈ ಸೈಡಲ್ಲಿ ಬರ್ತದೆ. ಆಮೇಲೆ ಅಲ್ಲಿ ಹದಿನೈದು ಅಡಿಯಲ್ಲಿ ನಮಗೆ ತೆಂಗಿನ ಗಿಡ ಬರ್ತದೆ. ಆಗ ನಮಗೇನಾಗ್ತದೆ, ಇಲ್ಲಿ ಫುಲ್ಲು ರಸ್ತೆ ಪಕ್ಕದಲ್ಲಿ ತೋಟದ ಸುತ್ತ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಆಮೇಲೆ ಆ ನೀರನ್ನೆಲ್ಲ ತಂದು ನೋಡಿ ನಾವು ಈ ರೀತಿ ಇಲ್ಲಿ ಒಂದು ಹೊಂಡವನ್ನು ಮಾಡ್ಕೊಂಡಿದ್ದೀವಿ. ಇದು ಇದು ಭೂಮಿಗೆ ಒಂದು ದೇವ ಮೂಲೆಯಲ್ಲಿ ಈ ಥರ ಒಂದು ಹೊಂಡವನ್ನು ಹಾಕ್ಕೊಂಡಿದ್ದೀವಿ. ಇಲ್ಲಿಂದ ನೀರನ್ನು ಸಂಗ್ರಹಿಸ್ಕೊಳ್ತೀವಿ. ಇಲ್ಲಿಂದ ಮುಂದಕ್ಕೆ ನೀರು ಹೋಗಲಿಕ್ಕೆ ಇಲ್ಲಿ ಅವಕಾಶ ಇಲ್ಲದೆ ಇರೋದ್ರಿಂದ ನೀರನ್ನು ಇಲ್ಲಿ ಸಂಗ್ರಹಿಸ್ಕೊಳ್ತೀವಿ. ಸಂಗ್ರಹಿಸ್ಕೊಂಡು ಈ ನೀರನ್ನು ನಾವು ಕೃಷಿಗೆ ಎಲ್ಲ ಕಡೆಯಿಂದ ಬಳಸ್ಕೊಂಡು ಬರ್ಬೋದು. ಹೀಗೆ ಇದು ಡೆವಲಪ್ ಆಗ್ತಾಯಿದೆ. ಇನ್ನೊಂದು ಮೂರು ತಿಂಗಳಾದಮೇಲೆ ನಿಮಗೆ ಇದು ನಾವು ಸೀನ್ ಹೇಗೆ ಬಂದಿದೆ ಅಂತ ಒಂದು ಸಲ ತೋರಿಸ್. ಅಥವಾ ಅದನ್ನು ದನ ತಿನ್ನಲ್ವೋ ಆಡು ತಿನ್ನಲ್ವೋ ಅದನ್ನೇ ನಾವು ಔಷಧಿ ಗಿಡಗಳ ಔಷಧಿಯಾಗಿ ಬಳಸ್ಕೋಬೇಕು. ಇದಕ್ಕೆ ಯಾವುದೇ ದನ ತಿನ್ನಲ್ಲ, ಯಾವುದೇ ಆಡು ತಿನ್ನಲ್ಲ, ಮತ್ತು ಯಾವುದಕ್ಕೆ ಇದಕ್ಕೆ ಹುಳ ಬೀಳಲ್ಲ. ಇದನ್ನು ಕೊಳೆ ಹಾಕಿ ಇದ್ರ ಗಿಡ ನೀರನ್ನೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಮತ್ತು ಇದನ್ನೇ ಗ್ರೋ ಪ್ರಮೋಟರ್ ಬಳಸ್ಕೋಬೇಕು. ಇದು ಉಗುನಿ ಅಂಬು, ಇದು ತಾನಾಗೆ ಬರ್ತದೆ ನೋಡಿ, ಒಂದೇ ಒಂದು ಚುಕ್ಕಿ ಇಲ್ಲ, ಒಂದೇ ಒಂದು ಕಾಯಿಲೆ ಇಲ್ಲ. ಮತ್ತೊಮ್ಮೆ ಚೆನ್ನಾಗಿ ನೋಡ್ಕೊಳ್ಳಿ. ಉಗುನಿ ಅಂಬು ಅಂದರೆ ತುಂಬ ಜನ ನನಗೆ ಆಗಾಗ ಏನೇನೋ ಕೇಳ್ತಾ ಇರ್ತೀರಿ. ಇದು ಇದು ಅಷ್ಟೇ, ವಾತಾವರಣದಲ್ಲಿರುವ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನ ಎಳೆದು ಯಾರೋ ಸೈಂಟಿಸ್ಟ್ಗಳು ಹೇಳಬೇಕು ನೋಡಿ, ಈ ಥರ ಇಲ್ಲಿ ಗಂಟಲ್ಲಿ ಇಟ್ಕೊಳ್ತದೆ. ಇದು ವಾತಾವರಣದಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಎಳೆದು ಅದನ್ನು ಎಲೆಯಲ್ಲಿ ಸಂಗ್ರಹಿಸ್ಕೊಂಡು ಪಕ್ಕದ ಗಿಡಕ್ಕೆ ಇದು ಕೊಡೋದೇ ಗಿಡಗಳದ್ದು ಕೆಲಸ. ಅಂದರೆ ಗಿಡಗಳು ನಮಗೆ ಅನುಕೂಲ ಮಾಡ್ತದೆ ವಿನೇ ಯಾವ ಗಿಡನೂ ನಮಗೆ ಅನಾನುಕೂಲ ಅಂತೂ ಮಾಡಲ್ಲ. ಸುಮ್ಮನೆ ಕಳೆ ಗಿಡ ಅಂತ ಯಾರೂ ಹೇಳಬೇಡಿ. ನಮ್ಮ ಜಮೀನಲ್ಲಿ ಏನೇನು ಗಿಡಗಳು ಹುಟ್ಟುತ್ತಾವೋ ಅದೆಲ್ಲವೂ ನಮಗೆ ಬೆಳೆ ಗಿಡಗಳೇ. ಆದರೆ ನಾವು ಅದನ್ನೇನು ಮಾಡ್ತೀವಿ, ನಿಯಂತ್ರಣ ಮಾಡ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಕಳೆ ಕಳೆ ಅಂತೇಳಿ ನಾವು ಯಾವಾಗಲೂ ಹೇಳೋಕೆ ಹೋಗ್ಬಾರ್ದು. ಮತ್ತು ಎರಡನೇದು ಏನು ಮಾಡ್ಬೇಕಂದ್ರೆ, ನಾವು ನಮ್ಮ ಜಮೀನಲ್ಲಿ ಯಾವಾಗಲೂ ನಾವು ನಟ್ಟಿರೋ ಗಿಡ ನಾನು ಮಾತ್ರ ಇರಬೇಕು ಅಂತ ಆಸೆ ಪಡಬಾರ್ದು. ಪ್ರಕೃತಿಯಲ್ಲಿ ಎಲ್ಲ ಗಿಡಗಳು ಬಂದಿದ್ನೆಲ್ಲ ನಾವು ಅದನ್ನ ಬೆಳೆಸಿ ಅದನ್ನ ನಿಯಂತ್ರಿಸ್ಕೊಳ್ಬೇಕು, ನಾಶ ಮಾಡೋಕ್ಕೆ ಹೋಗ್ಬಾರ್ದು. ಹಾಗೆ ನಾವು ಕಳೆನ ಎಷ್ಟು ನಾಶ ಮಾಡೋಕ್ಕೆ ಹೋಗ್ತೀವಿ ಅದು ಅದು ಹತ್ತು ಪಾಲು ಅದು ಮೇಲೆ ಸ್ಪೀಡಾಗಿ ಬರ್ತದೆ. ಅದರಿಂದ ನಾವು ತೊಂದರೆ ಕೊಡೋಕೆ ಹೋಗ್ಬಾರ್ದು. ನೋಡಿ, ಇಲ್ಲಿ ಎಸ್ ಬಿ ಎಮ್ ಪಕ್ಕದಲ್ಲಿ ನಾವೇನು ಮಾಡಿದ್ದೀವಿ, ಇಲ್ಲಿ ಲಾವಂಚವನ್ನು ಹಾಕ್ಕೊಂಡಿದ್ದೀವಿ. ಯಾಕೆ ಇಲ್ಲಿ ಲಾವಂಚ ಆಗಿದೆ ಅಂತ ಹೇಳಿದ್ರೆ, ಈ ಮಣ್ಣು ಕುಸಿಬಾರ್ದು, ಮತ್ತು ನಮ್ಮ ಬೇಲಿಯ ಪಕ್ಕದಲ್ಲಿ ಇಂದ ಆ ಕಡೆಗೆ ಮಣ್ಣು ಕುಸಿಬಾರ್ದು, ಮತ್ತು ಇಲ್ಲಿ ತೆಗೆದಿರೋ ಡ್ರೈನೇಜು ಕುಸಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಇದನ್ನು ಇಲ್ಲಿ ಲಾವಂಚ ಹಾಕ್ಕೊಂಡಿದ್ದೀವಿ. ಇಲ್ಲಿ ಎಸ್ ಬಿ ಎಮ್ ಇದೆ, ಇಲ್ಲಿ ಇಲ್ಲಿ ಮಹಾಗನಿ. ಆಮೇಲೆ ಇಲ್ಲಿ ಸ್ವಲ್ಪ ನೀರು ಜಾಸ್ತಿ, ಮಳೆಗಾಲದಲ್ಲಿ ಜಾಸ್ತಿ ನೀರು ನಿಲ್ಲೋದ್ರಿಂದ ನೇರಳೆ, ಆಮೇಲೆ ನೀರು ಮತ್ತಿ, ಇನ್ನಿತರ ಬೇರೆ ಗಿಡಗಳನ್ನ ನಾವು ಇಲ್ಲಿ ಹಾಕಿದ್ದೀವಿ. ಇವೆಲ್ಲ ಇನ್ನೊಂದು ಎರಡು ಮೂರು ತಿಂಗಳು ಬೇಸಿಗೆಯಲ್ಲಿ ಏನಾಗ್ತದೆ ಚೆನ್ನಾಗಿ ಬಂದ್ಬಿಡ್ತದೆ. ಇದು ತೇವಾಂಶ ಇದ್ದಾಗ ಗಿಡಗಳೇನಾಗ್ತವೆ ಅಂದರೆ ಬೆಳವಣಿಗೆ ಆಗೋದು ನಿಧಾನ. ಆದರೆ ಯಾವಾಗ ಸ್ವಲ್ಪ ಬಿಸಿಲಲ್ಲಿ ಬೇಸಿಗೆ ಕಾಲದಲ್ಲಿ ಬಂತು ಅಂದಾಗ, ನೀರು ಕಮ್ಮಿ ಆಯಿತು ಅಂದಾಗ ನೋಡಿ ಈ ಮಾಗನಿ ಎಲ್ಲ ನಟ್ಟು ಒಂದು ನಾಲ್ಕು ಐದು ತಿಂಗಳಾಯಿತು ನೋಡಿ, ಒಂದು ಆಗಲೇ ಆರು ಅಡಿಗಿಂತನೂ ಮೇಲೆ ಜಾಸ್ತಿ ಹೋಗಿದೆ. ಇದು ನೀರು ಮತ್ತಿ ಅಂದ್ಬಿಟ್ಟು ನೀರಿನ ಅಂಶ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ನಾವು ಈ ನೀರು ಮತ್ತಿಯನ್ನು ಹಾಕ್ಕೊಳ್ಬೇಕು. ಹಾಗೆ ನೇರಳೆನೂ ಅಷ್ಟೇ, ನೇರಳೆ ತುಂಬ ಬರಗಾಲದ ಜಾಗದಲ್ಲೂ ಚೆನ್ನಾಗಿ ಬರ್ತದೆ ನೇರಳೆ. ಆಮೇಲೆ ನೀರು ಜಾಸ್ತಿ ಇರೋ ಜಾಗದಲ್ಲೂ ನೇರಳೆ ಚೆನ್ನಾಗಿ ಬರ್ತದೆ. ಹೀಗೆ ಇಲ್ಲಿ ನಾವು ಒಂದೊಂದು ಬೇರೆ ಬೇರೆ ಗಿಡಗಳನ್ನ ಇಲ್ಲಿ ಹಾಕ್ಕೊಂಡಿದ್ದೇವೆ. ಈ ಮರಳುವಾಡಿ ತೋಟದ ಇದೇ ವಿಶೇಷ. ಇಲ್ಲಿ ವಿಶಾಲವಾದ ಒಂದು ಕಲ್ಲು ಬಂಡೆ, ಆಮೇಲೆ ಸ್ವಾಭಾವಿಕವಾಗಿ ಇರುವಂಥ ಒಂದು ಕೃಷಿ ಹೊಂಡ. ಇಲ್ಲಿ ನೀರು ಯಥೇಚ್ಛ ಇಲ್ಲಿ ನೀರಿರ್ತದೆ. ಯಾವ ಸಮಯದಲ್ಲೂ ಇಲ್ಲಿ ನೀರಿಗೇನು ಕೊರತೆ ಇಲ್ಲ, ನೀರು ಯಾವಾಗಲೂ ಇಲ್ಲಿರ್ತದೆ. ಇದನ್ನು ಸುಮಾರು ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಇದನ್ನೆಲ್ಲ ಡ್ರೈನೇಜ್ ಡ್ರೈನೇಜ್ ತೆಗೆದು ಇಷ್ಟು ಆರಿಸ್ಬೇಕಾದ್ರೆ ತುಂಬ ಸಮಯ ಹಿಡೀತು. ನಿಮಗೆ ಮೊದಲು ಈ ಜಾಗ ಹೇಗೆ ಇತ್ತು ಅನ್ನೋದನ್ನು ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತಾರೆ. ಇವಾಗ ನೋಡಿ ಈಗ ಯಾವ ಥರ ಆಗಿದೆ. ಇಲ್ಲೆಲ್ಲ ಏರಿ ಮೇಲೆಲ್ಲ ಕಾಡು ಗಿಡಗಳನ್ನ ಹಾಕ್ಕೊಂಡಿದ್ದೇವೆ. ಕಾಡು ಗಿಡಗಳು ಅಂತ ಹೇಳಿದ್ರೆ ನೇರಳೆ, ಆಮೇಲೆ ಕಾಡು ಬಾದಾಮಿ, ಇನ್ನು ಹೀಗೆ ಇಲ್ಲಿ ಇನ್ನೂ ಕೂಡ ಲಾವಂಚ. ನೆಕ್ಸ್ಟು ಇಲ್ಲೆಲ್ಲ ಲಾವಂಚ ಗಿಡ ಬರ್ತದೆ ಈ ಕಡೆ ಸೈಡ್ನಲ್ಲಿ. ಇಲ್ಲೆಲ್ಲ ಕಾಡು ಗಿಡಗಳು, ನೇರಳೆ ಗಿಡಗಳು. ಈ ತಿರುಗಾಡುವಾಗ, ರಸ್ತೆಯಲ್ಲಿ ತಿರುಗಾಡುವಾಗ ನಮ್ಗೆ ಏನಾಗಬೇಕಂದ್ರೆ ಈ ಮರಗಳೆಲ್ಲ ಬೆಳೆದು ಎತ್ತರವಾಗಿ ಅದ್ರ ನರಳಲ್ಲೇ ಹೋಗಂಗಿರಬೇಕು. ನಾಳೆಗೊಂದು ಟ್ಯಾಕ್ಟ್ರು ಬರ್ಬೋದು, ನೂರಾರು ಜನ ಇಲ್ಲಿ ಬೇಕಾದರೆ ಕುಳಿತುಕೊಳ್ಬೋದು. ಫುಲ್ಲು ನರಳಾದಾಗ ಇಲ್ಲಿ ಕುಳಿತುಕೊಳ್ಬೋದು. ನೋಡಿ ಈಗ ಈ ವಾತಾವರಣದಲ್ಲಿ ಇದೇ ಇದೆ. ಈಗ ಮೂರು ಮೂರು ಮಾರ್ಚಿ ಮೂರನೇ ತಾರೀಕು, ನಾವು ಪುನಃ ನಿಮಗೆ ಜೂನ್ ಆರನೇ ತಾರೀಕು ಪುನಃ ನಾವು ಅದರೊಳಗಡೆ ಇದನ್ನು ನಿಮಗೊಂದು ಸೀನ್ ಯಾವ ರೀತಿ ಕ್ರಿಯೇಟ್ ಆಗ್ತದೆ ಅಂತೇಳಿ ನಾವು ನಿಮಗೆ ಇಲ್ಲಿ ತೋರಿಸ್ತೇವೆ. ಇಲ್ಲೆಲ್ಲ ಇವಾಗ ಅಡಿಕೆ ಗಿಡ, ಅಡಿಕೆ ಗಿಡವನ್ನು ಒಂದು ವಿಶೇಷ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಹನ್ನೆರಡು ಅಡಿ ಅಗಲ, ಗಿಡದಿಂದ ಸಾಲಿಂದ ಸಾಲಿಗೆ ಹನ್ನೆರಡು, ಗಿಡದಿಂದ ಗಿಡಕ್ಕೆ ಒಂದು ಎಂಟು ಅಡಿ ಇಟ್ಟಿದ್ದೀವಿ. ಕೆಲವು ಕಡೆ ಜಾಗ ಅಡ್ಜಸ್ಟ್ ಮಾಡೋಕ್ಕೆ ಒಂಬತ್ತು ಅಡಿನೂ ಇಟ್ಟಿದ್ದೀವಿ. ಆದರೆ ಇದು ಪೂರ್ವ ಪಶ್ಚಿಮಕ್ಕೆ ನಾವು ಒಂದು ಎಂಟು ಅಡಿ ಇಟ್ಟಿದ್ದೀವಿ, ಉತ್ತರ ದಕ್ಷಿಣಕ್ಕೆ ಹನ್ನೆರಡು ಅಡಿ ಇಟ್ಟಿದ್ದೀವಿ. ಅದರಿಂದ ಬೇರೆ ಬೇರೆ ಗಿಡಗಳನ್ನ ನಾವು ಒಳಗಡೆ ಹಾಕ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಗ್ತದೆ. ನೋಡಿ, ಈ ಥರ ಇದೆ ಇವಾಗ ಈ ಭಾಗ ಈ ಥರ ಆಗಿದೆ. ಇದು ಮೇಲ್ಭಾಗ ನೋಡಿ, ಇಲ್ಲೂ ಅಷ್ಟೇ, ಇಲ್ಲೊಂದು ಡ್ರೈನೇಜ್ ತೆಗೆದಿದ್ದೀವಿ ಡ್ರೈನೇಜ್ ತೆಗೆದಿದ್ದೀವಿ ಇದೆಲ್ಲ ಹಳೇದು ಫೋಟೋ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಹೆಂಗಿದೆ ಅಂದ್ಬಿಟ್ಟು. ಹೀಗೆ ಇದು ಮೇಲ್ಗಡೆ ದಡದಲ್ಲಿ ಸ್ವಲ್ಪ ನಾವೇನು ಮಾಡಿದ್ವಿ, ಈಗ ನುಗ್ಗೆ ನುಗ್ಗೆ ಮತ್ತು ಗ್ಲಿರಿಸೀಡಿಯವನ್ನು ಇಲ್ಲಿ ಹಾಕಿದ್ದೇವೆ. ಇನ್ನು ಸ್ವಲ್ಪ ಗಮನಿಸ್ಕೊಳ್ಬೋದು. ಗೋಕೃಪಾಮೃತ ಹೀಗೆ ನೆರಳಲ್ಲಿ ಇಟ್ಕೊಳ್ಬೇಕು. ನಮಗೆ ಚಪ್ಪರ ಮಾಡೋಕ್ಕಾಗಲ್ಲ ಅಂದರೆ ನಾವು ಸದ್ಯಕ್ಕೆ ಹಿಂಗೆ ನೆರಳಲ್ಲಿ ಇಟ್ಕೊಳ್ಬೋದು. ಮತ್ತು ಎರಡನೇದು ಏನಾಗ್ತದೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಏನಾಗ್ತದೆ ಅಂತಂದರೆ ನೀರು ಬಂದ್ಬಿಡ್ತದೆ. ಈಗ ಮಳೆಗಾಲ ಅಲ್ದಿರೋದ್ರಿಂದ ಈ ಥರ ಓಪನ್ ಆಗಿ ಇಟ್ಕೊಳ್ಳೋದು, ನೆರಳಿರ್ತದೆ. ಮತ್ತು ನೋಡಿ, ಈ ಥರ ಕಲರ್ ಇದೆ ಒಳ್ಳೆ. ನನಗಂತೂ ನಿಮಗೆ ನಿಮಗಂತೂ ಸ್ಮೆಲ್ ಬರೋಲ್ಲ, ನನಗೆ ಗಮ್ ಅಂತ ಇದೆ. ಆಮೇಲೆ ಏನು ಮಾಡ್ಬೇಕಂದ್ರೆ ಪ್ರತಿ ಸಾರಿ ನಾವು ಬೆಲ್ಲ ಮಜ್ಜಿಗೆ ಎಲ್ಲ ಹಾಕುವಾಗ ಈ ರೀತಿ ಸೋಸ್ಕೊಳ್ಬೇಕು, ಇಲ್ಲದ್ರೆ ಈ ರೀತಿ ಕಸ ಮೇಲ್ಗಡೆ ಬಂದು ನಿಂತ್ಕೊಳ್ತದೆ. ಅದರಿಂದ ನಮ್ಮ ವೆಂಕಟೇಶ್ ಸರ್ ಹೇಳ್ತಾರಲ್ಲ, ಎಲ್ಲವನ್ನ ಸೋಸಿ ಸೋಸಿ ಹಾಕಬೇಕು ಅಂತ. ಈ ರೀತಿ ಮಾಡ್ಕೊಳ್ಳೋದು ತುಂಬ ತುಂಬ ಅನುಕೂಲ ಆಗ್ತದೆ, ಮಾಡ್ಬೋದು. ನೋಡಿ, ಇವಾಗ ಎಲ್ಲ ಮಾವಿನಕಾಯಿದು ಸೀಸನು. ಈ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನಮ್ಮ ಜನ ಏನು ಮಾಡ್ಬೇಕಂತ ಹೇಳಿದ್ರೆ, ಈಗೆಲ್ಲ ಮಾವಿನ ಮರದ ಸುಳಿನೂ ಬರುವಂಥ ಸಮಯ, ಮತ್ತು ಮಾವಿನಲ್ಲಿ ಹಣ್ಣು ಹೂವು ಬರುವಂಥ ಸಮಯ. ಪ್ರತಿಯೊಬ್ಬರಲ್ಲೂ ಅಷ್ಟೇ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವೇನು ಮಾಡಬೇಕು, ಯಾವುದ್ಯಾವುದೋ ವಿಷದ ಔಷಧಿಗಳನ್ನು ತಂದು ನಿಮ್ಮ ಮಾವಿನ ಹಣ್ಣನ್ನು ಉಳ್ಸೋಕೆ ಹೋಗಿ ಜನನ ನೀವು ನಾಶ ಮಾಡಬಾರ್ದು, ಜನನೇ ನಾಶ ಮಾಡೋಕೆ ಮಾಡಬಾರ್ದು. ಅದಕ್ಕೇನು ಮಾಡಬೇಕು ನೀವು ನೋಡಿ, ಪ್ರತಿಯೊಂದು ಮರದಲ್ಲಿ ಇರೋರು ಅನುಕೂಲ ಇರೋರು ಪ್ರತಿಯೊಂದು ಮರದಲ್ಲಿ ನೀವೇನು ಮಾಡಬೇಕಂದ್ರೆ ಈ ರೀತಿ ನೀವು ಪೆಪ್ಸಿ ಕೊಕೊಕೋಲಾದ ಬಾಟ್ಲನ್ನು ತಗೊಂಡು ಎರಡು ಕಡೆ ಈ ಥರ ಹೋಲ್ ಮಾಡ್ಕೊಳ್ಬೇಕು. ಈಗ ನೆಲದಿಂದ ಒಂದು ಅರ್ಧ ಅಡಿ ಬಿಟ್ಬಿಟ್ಟು ಎರಡು ಕಡೆ ಈ ಥರ ಹೋಲ್ ಮಾಡ್ಕೊಳ್ಬೇಕು. ಈ ಕಡೆ ಒಂದು ಹೋಲ್ ಇದೆ, ಈ ಕಡೆ ಒಂದು ಹೋಲ್ ಇದೆ. ಇದ್ರ ಒಳಗಡೆ ಏನು ಮಾಡಬೇಕು, ಒಂದು ಬಾಳೆಹಣ್ಣು, ಕೊಳ್ತಿರೋ ಬಾಳೆಹಣ್ಣು ಅಥವಾ ಚೆನ್ನಾಗಿರೋ ಬಾಳೆಹಣ್ಣನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದ್ರೊಳಗಡೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಸೋಪ್ ಆಯಿಲ್ ಹಾಕ್ಬಿಟ್ರೆ ಸುತ್ತಮುತ್ತ ಇರುವಂಥ ಎಲ್ಲ ಥರದ ಹುಳಗಳು ಬಂದು ಇಲ್ಲಿ ಟ್ರ್ಯಾಪ್ ಆಗ್ತದೆ ನೋಡಿ. ಇಲ್ಲೆಲ್ಲ ಟ್ರ್ಯಾಪ್ ಆಗಿರೋ ಹುಳುಗಳು ನೋಡಿ, ಇಲ್ಲಿ ಇಷ್ಟು ಹುಳುಗಳು ಬಂದಿದೆ. ಇದು ನೀವು ಮಾಡಬೇಕು, ನಿಮ್ಮ ತೋಟದ ಪಕ್ಕದಲ್ಲಿರೋರು ಮಾಡಬೇಕು. ಆವಾಗ ಏನಾಗ್ತದೆ, ನಿಮ್ಮ ತೋಟದಲ್ಲಿ ನೂರಕ್ಕೆ ನೂರು ಮಾವಿನ ಹಣ್ಣಿಗೆ ಯಾವುದೇ ಕಾಯಿಲೆ ಬರೋದಿಲ್ಲ. ಈಗ ಹಣ್ಣಿನ ಸಮಯ ಆಗಿದೆ, ಹಿಂಗೆ ಮಾಡಬೇಕು. ಮತ್ತು ಮಾವಿನ ಮರದಲ್ಲಿ ಹಣ್ಣಾಗೋ ಸ್ನೇಹಿತರಲ್ಲಿ ಏನು ಮಾಡಬೇಕು, ಈ ರೀತಿ ಕಸ ಬಿಟ್ಕೊಳ್ಬಾರ್ದು, ಪೂರ್ತಿ ಜಾಗ ಕ್ಲೀನ್ ಮಾಡಿಬಿಡ್ಬೇಕು. ಹುಲ್ಲು ಕಸ ಏನೂ ಇರಬಾರ್ದು. ಆ ಕಸ ಹುಲ್ಲಿರೋದ್ರಿಂದನೇ ನಿಮ್ಮ ಮಾವಿನ ಹಣ್ಣು ಹಾಳಾಗೋದು. ಅದಕ್ಕೆ ನೀವು ತುಂಬ ನೋಡಿರ್ಬೋದು, ಕೋಲಾರದಲ್ಲಿ ಶ್ರೀನಿವಾಸಪುರ ಅಂತ ತಾಲೂಕಿನಲ್ಲಿ ಹೆಚ್ಚು ಮಾವಿನ ಹಣ್ಣು ಅಂತ ಬೆಳೆಯೋ ಜಾಗದಲ್ಲಿ ಅವರೆಲ್ಲ ಈ ಕೆಲವು ನಿಯಮಗಳನ್ನ ಅನುಸರಿಸ್ತಾರೆ. ಏನು ಮಾಡ್ತಾರೆ, ಒಂದು ಚೂರು ಎಲೆ ಕಸ ಹುಲ್ಲು ಈ ಹಣ್ಣಾಗೋ ಟೈಮಲ್ಲಿ ಬಿಡಲ್ಲ, ಅವರೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಈ ಟೈಮಲ್ಲಿ ನೀರು ಹಾಯ್ಸೋಕೆ ಹೋಗ್ಬಾರ್ದು. ಈ ರೀತಿ ಟ್ರ್ಯಾಪ್ ಮಾಡ್ಕೊಂಡಾಗ ನಿಮಗೆ ತುಂಬ ಅನುಕೂಲ ಆಗ್ತದೆ. ಅದು ಸ್ವಲ್ಪ ಇದಕ್ಕೇನು ಮಾಡಬೇಕು, ಒಂದು ಬಾಳೆಹಣ್ಣು, ಕೊಳ್ತೋಗಿರೋ ಬಾಳೆಹಣ್ಣು ಅಥವಾ ಇಲ್ಲ ಚೆನ್ನಾಗಿರೋ ಬಾಳೆಹಣ್ಣನ್ನ ಕಟ್ ಮಾಡಿಬಿಟ್ಟು ಒಳಗಡೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೊಂದು ಚೂರು ಸೋಪ್ ಆಯಿಲ್ ಹಾಕ್ಬಿಡ್ಬೇಕು. ಸೋಪ್ ಆಯಿಲ್ ಯಾಕೆ ಹಾಕಬೇಕು ಅಂತೇಳಿದ್ರೆ, ಒಳಗಡೆ ಕೀಟ ಬಿದ್ದಿದ್ದು ಅದ್ರ ಕಾಲಿಗೆ ಸೋಪ್ ಆಯಿಲ್ ಆದಾಗ ಅದು ಹತ್ಕೊಂಡು ಬಂದಾಗ ನೈಸ್ ಆಗ್ತದೆ. ಅದರಿಂದ ಅದು ಮೇಲ್ಗಡೆ ಹತ್ತು ವಾಪಸ್ ಬರೋಕ್ಕಾಗಲ್ಲ. ಅದಕ್ಕೆ ಸೋಪ್ ಆಯಿಲ್ ಹಾಕೋದು. ಸೋಪ್ ಆಯಿಲ್ ಔಷಧಿ ಅಲ್ಲ. ಅಥವಾ ಸೋಪಿನ ನೀರನ್ನು ಹಾಕ್ಬೋದು, ಅಥವಾ ಒಂದು ಸೋಪಿನ ಪೀಸನ್ನು ಬೇಕಾದ್ರೆ ಹಾಕ್ಬೋದು. ಸೋಪ್ ಪೌಡರ್ ಹಾಕ್ಬಿಟ್ರೆ ನಿಮಗೆ ಭಾಳ ಈಸಿ ಆಗ್ತದೆ. ಅದರಿಂದ ನೀರು, ಕೊಳ್ತೋಗಿರೋ ಬಾಳೆಹಣ್ಣು ಹೀಗೆ ಹದಿನೈದು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡ್ಕೊಳ್ಳೋದು. ಇಲ್ಲ ನಿಮಗೆ ಇನ್ನೂ ಚೆನ್ನಾಗಿ ಬರ್ಬೇಕಂದ್ರೆ ಎಂಟು ದಿನಕ್ಕೆ ಒಂದ್ಸಲ ಅದನ್ನ ಬಾಟ್ಲನ್ನ ಚೇಂಜ್ ಮಾಡ್ಕೊಳ್ಳಿ. ಒಂದು ಬಾಟ್ಲು ಇಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ, ಇನ್ನೊಂದು ಬಾಟ್ಲು ಅಲ್ಲಿ ಇಟ್ಕೊಳ್ಳಿ. ಈಗ ಹತ್ತಾರು ಎಕರೆ ಇರೋರು ಏನು ಮಾಡ್ಬೋದು ಅಂದರೆ ಒಂದು ಹತ್ತು ಮರಕ್ಕೆ ಇಪ್ಪತ್ತು ಮರಕ್ಕೆ ಒಂದು ಕಟ್ಕೊಳ್ಬೋದು. ಒಂದು ಮರಗಳು ದೂರ ದೂರ ಇರೋರು ಏನು ಮಾಡ್ಬೋದು, ಒಂದೊಂದು ಮರಕ್ಕೆ ಒಂದೊಂದು ಕಟ್ಟಬೇಕು. ಮರ ಹತ್ತು ಹತ್ರ ಇದ್ದರೆ ಒಂದು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಮರಕ್ಕೆ ಒಂದೊಂದನ್ನು ಕಟ್ಕೊಂಡು ಹೋಗ್ಬೋದು. ನಿಮ್ಗೇನು ಲಾಸ್ ಏನಾಗಲ್ಲ. ಒಂದು ಪ್ಲಾಸ್ಟಿಕ್ ಬಾಟ್ಲು ಅಥವಾ ಬಾಳೆಹಣ್ಣೆ ಹಾಕ್ಬೋದು ಅಂದರೆ ಬಾಳೆಹಣ್ಣು ಸಿಪ್ಪೆನ ಬೇಕಾದ್ರೆ ಹಾಕ್ಬೋದು ನೀವು. ಒಟ್ಟಿನಲ್ಲಿ ಅದು ಕೆಟ್ಟ ವಾಸನೆ ಬರಬೇಕು. ಆ ಕೆಟ್ಟ ವಾಸನೆಗೆ ಕೀಟಗಳೆಲ್ಲ ಆಕರ್ಷಣೆ ಆಗ್ತದೆ. ಈ ಥರ ಮಾಡಿ ಮಾವಿನ ಹಣ್ಣನ್ನು ಉಳಿಸ್ಕೊಳ್ಳಿ. ಮಾವಿನ ಹಣ್ಣುಗಳಲ್ಲಿ ರಾಜ ಮಾವಿನ ಹಣ್ಣು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.